ಹಿರಿದು ಎಂದವನೇ ನಿಜ ಯೋಗಿ. ಜಾತಿ ಮತ ಪಥದಿಂದ ದೂರ ಅವನಾತ್ಮ, ಜಾತಿ ಮತ ಪಥ ಭಾವದಲ್ಲಿ ನಿಂತರದು ದಿಗ್ವಿಭ. ಶರಣ ಶಿವ ಕಿಂಕರನು ಮುದ್ದುರ.
ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ನಡೆದಾಡುವ ದೇವರು, ಎರಡನೇ ವಿವೇಕಾನಂದ ಎನಿಸಿದ್ದಾರೆ. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದ ಸಾಮಾನ್ಯ ರೈತ ಕುಟುಂಬದಲ್ಲಿ ಜನಿಸಿದ ಇವರು 1941 ಅಕ್ಟೋಬರ್ 24ರಂದು ಜನಿಸಿದ ಸಿದ್ಧಗೊಂಡಪ್ಪ ಇವರ ಬಾಲ್ಯದ ಹೆಸರು. ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದ ಶಾಲೆಯಲ್ಲಿ 4ನೇ ತರಗತಿಯವರೆಗೆ ಓದಿದ ನಂತರ ಅವರು ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಬಳಿ ಬಂದರು. ಬೆಳೆಯುವ ಪೈರು ಮೊಳಕೆಯಲ್ಲಿ ಎಂಬಂತೆ ಬಾಲಕ ಸಿದ್ದೇಶ್ವರನ ಚುರುಕುತನ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಗಮನಕ್ಕೆ ಬರಲು ತಡವಾಗಲಿಲ್ಲ. ತಾವು ಪ್ರವಚನ ಮಾಡುವ ಸ್ಥಳಗಳಿಗೆ ಅವರು ಸಿದ್ದೇಶ್ವರರನ್ನು ಕರೆದೊಯ್ಯುವ ತೊಡಗಿದರು. ಜೊತೆಯಲ್ಲಿ ಅವರ ಶಾಲಾ ಕಾಲೇಜು ವಿದ್ಯಾಭ್ಯಾಸವೂ ಮುಂದುವರಿಯುವಂತೆ ನೋಡಿಕೊಂಡರು. ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪದವಿ ನಂತರ ಸ್ನಾತಕೋತ್ತರ ವಿದ್ಯಾಭ್ಯಾಸಕ್ಕೆ ಕೊಲ್ಲಾಪುರದ ವಿಶ್ವವಿದ್ಯಾಲಯದಿಂದ ತತ್ವಶಾಸ್ತ್ರ ವಿಷಯದಲ್ಲಿ MA ಪದವಿಯನ್ನು ಪಡೆದವರು.
ವಿಜಯಪುರ ಜ್ಞಾನ ಯೋಗಾಶ್ರಮದ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಆಧ್ಯಾತ್ಮದ ಬಗ್ಗೆ ತುಂಬ ಆಳವಾದ ಅಧ್ಯಯನ ಚಿಂತನೆಗಳನ್ನು ನಡೆಸಿರುವ ಶ್ರೇಷ್ಠ ಅನುಭಾವಿಗಳು, ಮಧುರ ಸ್ವಭಾವದವರು ಆಗಿದ್ದು, ಕನ್ನಡ, ಸಂಸ್ಕೃತ, ಇಂಗ್ಲೀಷ್, ತಮಿಳು, ಮರಾಠಿ ಮತ್ತು ಹಿಂದಿ ಭಾಷೆಗಳನ್ನು ಬಲ್ಲವರಾಗಿದ್ದರು. ಅತ್ಯಂತ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ, ನನ್ನದು ತನ್ನದೆಂಬ ಮಮಕಾರ ತೊರೆದ ಮಹಾಪುರುಷರೇ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರು. ಇವರ ಸಂತರಷ್ಟೇ ಅಲ್ಲ, ಜ್ಞಾನ ಉಪಾಸಕರು ಕೂಡ. ಸಂತರು ನಾಡಿನಲ್ಲಿ ಬಹಳ ಜನ ಇದ್ದರೂ ಈಗಲೂ ಇದ್ದಾರೆ. ಆದರೆ ಜ್ಞಾನಯೋಗಿಗಳು ಬಹಳ ಅಪರೂಪ. ಅಂಥವರಲ್ಲೊಬ್ಬರು ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು. ವಿಜಯಪುರದ ಜ್ಞಾನಯೋಗಾಶ್ರಮದ ಜೊತೆಗೆ ಜ್ಞಾನದಾಸೋಹ ನೀಡುವ ವಿಶಿಷ್ಟ ಕೇಂದ್ರ ಗದುಗಿನ ಶ್ರೀ ಶಿವಾನಂದ ಶ್ರೀಗಳ ಪರಂಪರೆಯಲ್ಲಿ ಬಂದ ಈ ಆಶ್ರಮ ಇವರ ಗುರುಗಳಾದ ವೇದಾಂತ ಕೇಸರಿ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಕಾಲದಲ್ಲಿ ಅತ್ಯಂತ ಪ್ರವರ್ಧಮಾನಕ್ಕೆ ಬಂತು. ಉತ್ತರ ಕರ್ನಾಟಕದ ಜನಮಾನಸದಲ್ಲಿ ಬಹಳವಾಗಿ ಮಹತ್ವ ಪಡೆಯಿತು. ನಿಸ್ವಾರ್ಥ ಸೇವೆ, ಮಮಕಾರಗಳಿಲ್ಲದೆ, ಯಾರ ಹಂಗಿಗೂ ಒಳಗಾಗದೆ ಸರ್ವ ಜನರಿಂದಲೂ ಪ್ರೀತಿ ವಿಶ್ವಾಸದ ಆಶ್ರಯ ತಾಣವಾಗಿ ಬೆಳೆಯಿತು. ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಪ್ರವಚನದ ಮೂಲಕ ಜನರಲ್ಲಿ ಜ್ಞಾನದ ಜ್ಯೋತಿಯನ್ನು ಬೆಳಗುತ್ತಿದ್ದರು. ಕರ್ನಾಟಕವಲ್ಲದೆ ಮಹಾರಾಷ್ಟ್ರ ಪ್ರಮುಖ ನಗರಗಳಲ್ಲಿ ತಿಂಗಳುಗಟ್ಟಲೆ ಪ್ರವಚನ ನೀಡುತ್ತಿದ್ದರು. ಇವರ ಗಾಢ ಪ್ರಭಾವ ಸುತ್ತಮುತ್ತಲಿನ ಜನರ ಮೇಲೆ ಉಂಟಾಗಿ ಕ್ರಮೇಣ ಶ್ರೀಗಳು ಗ್ರಾಮೀಣ ಪ್ರದೇಶದ ಮಕ್ಕಳ ವಿದ್ಯೆಗಾಗಿ ಕಷ್ಟಪಡುತ್ತಿರುವುದನ್ನು ಗಮನಿಸಿ ಅವರಿಗಾಗಿ ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭಿಸಿ ಅವರಿಗೆ ಊಟ ವಸತಿ ವ್ಯವಸ್ಥೆ ಮಾಡಿದರು. ಇದರಿಂದ ಸಾವಿರಾರು ಮಕ್ಕಳು ವಿದ್ಯಾವಂತರಾಗಲು ಕಾರಣವಾಯಿತು. ಹಾಗೆ ವಿದ್ಯೆ ಕಲಿಯಲು ಬಂದ ಸಾವಿರಾರು ಮಕ್ಕಳಲ್ಲಿ ಶ್ರೀ ಸಿದ್ದೇಶ್ವರರು ಒಬ್ಬರು. ವಿಜಯಪುರ ಜ್ಞಾನಯೋಗಾಶ್ರಮದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ನಂತರ ಶ್ರೀ ಸಿದ್ದೇಶ್ವರರು ತಮ್ಮ ಗುರುಗಳ ಮಾರ್ಗದರ್ಶನದಲ್ಲಿ ಆಶ್ರಯ ಚಟುವಟಿಕೆಗಳನ್ನು ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಸಿದ್ದೇಶ್ವರರ ಪ್ರವಚನ ಕೇಳಿದವರು ಅದರಲ್ಲೇ ಅನುರಕ್ತರಾಗಿ ಬಿಡುತ್ತಾರೆ. ಅವರ ಪ್ರವಚನ ಕಾರ್ಯಕ್ರಮದಲ್ಲಿ ಎಲ್ಲಿ ಏರ್ಪಡಿಸಿದರೂ ಸಹ ಅಲ್ಲಿಗೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರುತ್ತಾರೆ. ಲಕ್ಷಗಟ್ಟಲೆ ಜನ ಸೇರುವ ಉದಾಹರಣೆಗಳು ಉಂಟು. ಒಂದು ಗಂಟೆಯ ಅವರ ಪ್ರವಚನದುದ್ದಕ್ಕೂ ಸೇರಿದ ಅಷ್ಟು ತುಂಬ ಜನ ತನ್ಮಯತೆಯಿಂದ ಕುಳಿತಿರುತ್ತಾರೆ. ಸೂಜಿಗಲ್ಲಿನಂಥ ಸೆಳೆತ ಅವರ ಭಾಷೆ, ಧಾಟಿ, ಪದಪ್ರಯೋಗ, ಉದಾಹರಣೆಗಳ ಮೂಲಕ ಪ್ರಚಲಿತ ಸಂಗತಿಗಳನ್ನು ಸಮ್ಮಿಳಿತಗೊಳಿಸುವರು. ಜೊತೆಗೆ ಕಲ್ಲು, ಮಣ್ಣು, ಗಿಡ, ಮರ, ಹೂವು, ಹಣ್ಣು, ಪಕ್ಷಿ, ಪ್ರಾಣಿಗಳ ಜೀವ ಚೈತನ್ಯವಿದೆ ಎಂಬುದನ್ನು ಅವರ ವಿವರಿಸುವ ರೀತಿ ಅದ್ಭುತವಾದದ್ದು. ತಮ್ಮ ಗುರುಗಳು ಸ್ಥಾಪಿಸಿದ ನೂರಾರು ವಿದ್ಯಾಸಂಸ್ಥೆಗಳನ್ನು ಸಿದ್ದೇಶ್ವರರು ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಅವರ ಯಾವ ಸಂಸ್ಥೆಗೂ ಆಶ್ರಮದ ಹೆಸರಾಗಲಿ ಅವರ ಹೆಸರಾಗಲಿ ಇರುವುದಿಲ್ಲ ಎಂದರೆ ಆಶ್ಚರ್ಯವಲ್ಲವೇ? ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬ ದಾಸವಾಣಿಯಂತೆ ನನ್ನದೇನಿದೆ ಎಲ್ಲವೂ ಭಗವಂತನದು. ಇಲ್ಲಿರುವ ಪ್ರತಿಯೊಬ್ಬ ಮನುಷ್ಯನಿಗೂ ದೇವರು, ಎಲ್ಲರಲ್ಲೂ ದೇವರನ್ನು ಕಾಣಬೇಕು. ನಾನು ನನ್ನದೆಂಬ ಮಮಕಾರ ಸಲ್ಲದು. ಇಹಪರ ಎರಡೂ ಒಂದೇ ಎಂದು ಸಾರುತ್ತಾ ಅದರಂತೆ ನಡೆಯುತ್ತಾ ಇರುವ ಅಪರೂಪದ ಯೋಗಿಗಳು ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳು. ಕರ್ನಾಟಕ ವಿಶ್ವವಿದ್ಯಾಲಯದ ಪದವಿ ನಂತರ ಸ್ನಾತಕೋತ್ತರ ವಿದ್ಯಾಭ್ಯಾಸಕ್ಕೆ ಕೊಲ್ಲಾಪುರ ವಿಶ್ವವಿದ್ಯಾಲಯದಿಂದ ತತ್ವಶಾಸ್ತ್ರ ವಿಷಯದಲ್ಲಿ MA ಪದವಿಯನ್ನು ಉನ್ನತ ಶ್ರೇಣಿಯಲ್ಲಿ ಪಾಸು ಮಾಡಿದರು. MA ಪದವಿ ಅಭ್ಯಾಸದ ಸಮಯದಲ್ಲಿ ಶ್ರೀ ಸಿದ್ದೇಶ್ವರರು ಕೊಲ್ಲಾಪುರದಲ್ಲಿ ಶ್ರೀ ವಿಜಯ್ ಪಾಟೀಲ್ ಅವರ ಮನೆಯಲ್ಲಿ ವಾಸ ಇದ್ದರು. ಆ ಅವಧಿಯಲ್ಲಿ ತಮ್ಮ ಗುರುಗಳಾದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು ಮಾಡಿದ ಪ್ರವಚನಗಳನ್ನು ಒಂದುಗೂಡಿಸಿ ಸಿದ್ಧಾಂತ ಶಿಖಾಮಣಿ ಎಂಬ ಪುಸ್ತಕ ಬರೆದು ಗುರುಗಳ ಹೆಸರಿನಲ್ಲೇ ಪ್ರಕಟಿಸಿದರು. ಆಗ ಅವರಿಗೆ ಕೇವಲ 19 ವರ್ಷ ಮಾತ್ರ ಆಗಿತ್ತೆಂಬುದು ಗಮನಾರ್ಹ. ಸಿದ್ದೇಶ್ವರರ ಮಾತು ಎಂದರೆ ಮಲ್ಲಿಕಾರ್ಜುನ ಸ್ವಾಮಿಗಳಿಗೆ ಎಲ್ಲಿಲ್ಲದ ಪ್ರೀತಿ. ಆತ ಮಹಾಬುದ್ಧಿವಂತ, ಆಧ್ಯಾತ್ಮದ ಕಡೆಗೆ ಲೌಕಿಕ ವಿಷಯಗಳನ್ನು ವಿಶೇಷ ವಿಶ್ಲೇಷಣೆ ಪರಿಜ್ಞಾನವಿದೆ. ಮುಂದೆ ಜಗತ್ತಿಗೆ ದೊಡ್ಡ ವ್ಯಕ್ತಿಯಾಗಿ ಬೆಳಗುತ್ತಾನೆ ಎಂಬ ವಿಶ್ವಾಸ ನನಗಿದೆ ಎಂದು ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ತಮ್ಮ ಶಿಷ್ಯ ಬಳಗದೊಂದಿಗೆ ಹಂಚಿಕೊಳ್ಳುತ್ತಿದ್ದರು. ಸಿದ್ದೇಶ್ವರರ ಅಗಾಧ ಜ್ಞಾನ, ತನ್ಮಯತೆ, ಪ್ರಶಾಂತ ಚಿತ್ತತೆ ಎಲ್ಲವೂ ಅವರ ಸಾಧನೆಯಿಂದ ಸಾಧಿಸಿಕೊಂಡಿದ್ದರು. ಅವರ ಪ್ರವಚನ ಕೇಳಲು ಲಕ್ಷಗಟ್ಟಲೆ ಜನ ಸೇರುತ್ತಿದ್ದರು. ಬಹಳ ತನ್ಮಯತೆಯಿಂದ ಪ್ರವಚನ ಆಲಿಸ್ತಿದ್ದರು. ಅವರು ಕೇವಲ 45 ನಿಮಿಷದಲ್ಲಿ ಪ್ರವಚನ ಮುಗಿಸುತ್ತಿದ್ದರು. 45 ನಿಮಿಷ ಅಂದರೆ ಒಂದು ನಿಮಿಷ ಕೂಡ ಹೆಚ್ಚು ಆಗದೆ 45 ನಿಮಿಷಕ್ಕೆ ಪ್ರವಚನ ಮುಗಿಸುವ ಒಂದು ಚಾಕಚಕ್ಯತೆ ಅವರಲ್ಲಿತ್ತು. ಇವರನ್ನು ಪ್ರವಚನಕ್ಕೆ ಕರೆಯಬೇಕೆಂದರೆ ವರ್ಷಾನುಗಟ್ಟಲೆ ಇವರಿಗೆ ಕ್ಯೂ ಇರುತ್ತಿತ್ತು. ವರ್ಷಗಟ್ಟಲೆ ಕ್ಯೂ ಹಚ್ಚಿದರೂ ಕೂಡ ಒಂದು ವರ್ಷಕ್ಕೆ ಅವರ ಪ್ರವಚನದ ಹೇಳಿಸುವ ಪಾಳೆ ಸಿಗುತ್ತಿತ್ತು. ಇದು ವಿಶೇಷ. ಇವರು ದೇಶ ವಿದೇಶಗಳಿಗೂ ತೆರಳಿ ತಮ್ಮ ಪ್ರವಚನವನ್ನು ನೀಡಿದ್ದಾರೆ. ದೇಶ ವಿದೇಶದಲ್ಲೂ ಇವರ ಶಿಷ್ಯಂದಿರು, ಇವರ ಪ್ರವಚನಕ್ಕೆ ಮಾರುಹೋದ ಜನತೆಗಳು ಸಿಗುತ್ತಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ
ಅದು ತನ್ನ ಆಹಾರವನ್ನ ತಾನೇ ತಯಾರು ಮಾಡ್ಕೋತತಿ. ಗಿಡ ಮರ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ಕೊಡ್ತತಿ, ನಮಗ ಆಮ್ಲಜನಕ ಕೊಡ್ತತಿ. ಹೀಗೆ ಅದರ ಕಾರ್ಯಗಳು ಏನೇನದ, ಒಂದು ಗಿಡ ನೋಡ್ಬಿಟ್ರೆ ಅದಕ್ಕ ಒಂದು ಗಿಡ ಕಲಿಸಲಾರದನ್ನ ಒಂದು ವಿಶ್ವವಿದ್ಯಾಲಯ ಕಲಿಸಲಾರದು ಅಂತ ಹೇಳ್ತಾರೆ. ಅಂದ್ರೆ ಒಂದು ಗಿಡ ನೋಡ್ಬಿಟ್ರೆ ಅದು ಹೆಂಗೈತಿ ಅಂದ್ರೆ ಹಾಗೆ ನಮ್ಮ ಬದುಕಿರ್ಬೇಕು ಅಂತ ಹೇಳಿ. ಆದ್ರೆ ಇವತ್ತಿನ ಒಂದು ನಮ್ಮ ಏನೊಂದು ಸಂದರ್ಭ ಇದೆಯಲ್ಲ, ಅದಕ್ಕ ನಾವು ಹೆಚ್ಚು ಹೆಚ್ಚು ಸ್ವಾರ್ಥಿಗಳಾಗ್ತಾ ಎಲ್ಲದೂ ನನಗಿರ್ಲಿ, ಎಲ್ಲದೂ ನಮಗೆ ಬರ್ಲಿ ಅಂತಕ್ಕಂಥ ಏನೊಂದು ಸ್ವಾರ್ಥ ಮನೋಭಾವದಿಂದ ಮನುಷ್ಯ ಆ ತನ್ನನ್ನ ಮೂಲ ಉದ್ದೇಶದಿಂದ ವಿಮುಖನಾಗ್ತಾನ. ಅದರಿಂದ ಜನರನ್ನ ಎಚ್ಚರಿಸ್ತಕ್ಕಂಥ, ಸಾರ್ವಜನಿಕರನ್ನ ಎಚ್ಚರಿಸ್ತಕ್ಕಂಥ, ಬದುಕಿನ ಅಮೂಲ್ಯ ಏನು ಸಂಪತ್ತಿದೆ ಅದನ್ನ ಅರಿತಕ್ಕಂಥ.
ಸುಂದರವಾಗಿ ನೋಡ್ರಿ. ಹೂವಿನ್ಯಾಗ ಹುದಿಗ್ಯಾನ, ಹೂ ಅಂದ್ರೆ ಅರಳುತ್ತದ ಹೂ, ಅರಳೋ ಹೂವು ನೋಡ್ರಿ, ಅದು ಯಾರು ಅರಳಿಸ್ತಾರ ಅದನ್ನ? ಹೂವಿನ್ಯಾಗ ಹುದಿಗ್ಯಾನ, ಮಾಲ್ಯಾಗ ಮಲಗ್ಯಾನ, ಮಣ್ಣಾಗ ಕಣ್ಣ ತೆರೆದಾನ. ಒಂದು ಬೀಜ ಮಣ್ಣಾಗ ಬಿತ್ತು ಅಂದ್ರೆ ಅದು ಹೇಗೆ ಒಂದು ಸಸಿಯಾಗಿ ಮೇರ್ಕೊಂಡು ಮೇಲೆ ಬರುತ್ತಲ್ಲ, ಈ ಶಕ್ತಿ ಏನು ಇದು ದೇವ್ರು ಅಲ್ಲಿದಾನ ಅಂತ ಹೇಳೋದು. ಇಂಥ ಹಲವಾರು ನಿಗಡಿಕೊಂಡು ಪೂಜ್ಯರು ಹೇಗಿದ್ರು ಅಂತಂದ್ರ ಅವ್ರೊಳಗಡೆ ಅಂಥದೊಂದು ದೈವತ್ವದ ಶಕ್ತಿ ಇತ್ತು. ಆ ಕಾರಣಕ್ಕೋಸ್ಕರ ಇದೆಲ್ಲ ನಡೀತಿತ್ತು ಅಂತ. ಖಂಡಿತವಾಗ್ಲೂ ಇವತ್ತು ಕೊಪ್ಪಳದ ಶ್ರೀಗಳಿದ್ದಾರೆ. ಯಾಕಂದ್ರೆ ಇರುವಾಗಲೂ ಕೂಡ ನಾವು ಅವ್ರನ್ನ ನೆನೆಸ್ಬೇಕು ಅನ್ನೋದು ನಾವು ಕೊಪ್ಪಳ ಶ್ರೀಗಳಿದ್ದಾರೆ. ಲಕ್ಷಗಟ್ಟಲೆ ಜಾತ್ರೆ ಇತ್ತು, ಅಷ್ಟು ಜನ ತುಂಬಿದ್ರು ಕೂಡ ಮಾತು ಶುರುವಾದ ಮೌನ ಆಗ್ಬಿಡ್ತು ಇಡೀ ಸಮುದಾಯ. ನೀವು ಬೇರೆ ಪೂಜ್ಯರು ಬೇರೆ ಜನ ಯಾರು ಮಾತಾಡುವಾಗ ಹೀಗೇನೋ ಆಗತ್ತಾರ ಅಂತ ಯೋಚನೆ ಮಾಡ್ಬೇಕು. ಖಂಡಿತ ಸಾಧ್ಯ ಇಲ್ಲ. ಕೆಲವರಿಂದ ಮಾತ್ರ ಸಾಧ್ಯ ಆಗ್ತಿರೋದು. ಅಂದ್ರೆ ಸಿದ್ದೇಶ್ವರ ಶ್ರೀಗಳಿಗೆ ಅಂತರೊಂದು ಅಂತಃಶಕ್ತಿ ಇತ್ತು, ಬದುಕು ಹಂಗಿತ್ತು ಅಂತ. ಆ ಬದುಕು ಅವ್ರು ಕಣ್ ತೆರೆಸಿದಂತ ರೀತಿ ಯಾರ ಮನಸ್ಸನ್ನು ಕೂಡ ಕೆರಳಿಸೋ ಮಾತು ಒಮ್ಮೆ ಬರಲೇ ಇಲ್ಲ, ಅರಳಿಸೋ ಮಾತು ಬರ್ತಿತ್ತು. ಎಂತ ದುಷ್ಟ ವ್ಯಕ್ತಿ, ದುರಹಂಕಾರಿ, ಇನ್ಯಾರೋ ಬಂದು ಎದುರುಗಡೆ ಕೂತಿದ್ರು ಅವ್ರ ಮಾತು ಕೇಳ್ತಿದ್ರು, ಒಂದು ಮನಸ್ಸು ಅರಳ್ತಿತ್ತು ಅಕ್ಷರಕ್ಕ. ಅಥವಾ ತಾನು ಮಾಡೋದು ತಪ್ಪಂತಾದ್ರೂ ಭಾವಿಸ್ಕೊಂಡು ಹೊರಗಡೆ ಎದ್ದು ಹೋಗ್ಬೇಕಾಗಿತ್ತು ಅಷ್ಟೇ.
ತಪ್ಪು ಅಂತ ಅನಿಸ್ಬೇಕಲ್ಲ, ಅದನ್ನ ತಿದ್ಕೊಳ್ಳೋದು ಎರಡನೇ ಮಾತು. ತಪ್ಪಂತ ಅನಿಸ್ಕೊಂಡು ಹೊರಗಡೆ ಹೋಗುವಂತ ಶಕ್ತಿ ಇತ್ತಲ್ಲ, ಅಂಥದೊಂದು ದೈವತ್ವದ ಸ್ವರೂಪ ಶಕ್ತಿ ಅವ್ರಿಗೆ. ಅದ್ರ ಜೊತೆಗೆ ಶರಣರು ನುಡಿದಂತೆ ನಡೆದರು ಅನ್ನೋ ಭಾವ ಬರುತ್ತೆ. ಅಹಮಿಲ್ಲದ ವ್ಯಕ್ತಿತ್ವ ಇತ್ತು ಅಂತ ಮಾತಾಡ್ತಾರೆ. ಇವರಲ್ಲಿ ಅದೇ ಎಲ್ಲರೂ ಕೂಡ ಎಲ್ಲರ ಕವಿತೆಯಲ್ಲೂ ಬಂತು, ಕಿಸೆ ಇಲ್ಲದಂಗಿ ಕಿಸೆ ಇಲ್ಲದಂಗಿ ಬಿಳಿ ಪಂಚೆ ಅಂತ. ಕ್ಯಾವಿ ತೊಟ್ಟಂತ ಸ್ವಾಮಿ ಅಲ್ಲ, ಅವರು ಕ್ಯಾವಿ ತೊಡ್ಲಿಲ್ಲ. ಬರೀ ಶ್ವೇತವರ್ಣದ ಬಿಳಿ ಬಟ್ಟೆಯನ್ನು, ಸಹಜವಾದಂತಹ ಬಟ್ಟೆ, ಅವ್ರ ಕಪ್ಪು ಹಾಕಿ ಅಂತ ತೊಟ್ಟಂತ ಹಿಂಗೆ ನಾನು ಹತ್ರದಿಂದ ನೋಡಿದ್ದೀನಿ. ಅಂತ ಬಟ್ಟೆ ತೊಡಲಿಲ್ಲ. ಸಾಮಾನ್ಯವಾಗಿರುವಂತ ಬಿಳಿ ಪಂಚೆ ಮತ್ತು ಬಟ್ಟೆಯನ್ನು, ಶರ್ಟ್ ಅನ್ನು ಅಂಗಿಯನ್ನು ತೊಟ್ಟಂತ ಅವರು ಕೆಸೆ ಇಲ್ಲ ಅಂದ್ರೆ ದುಡ್ಡನ್ನು ಎಂದು ಮುಟ್ಲಿಲ್ಲ, ದುಡ್ಡನ್ನು ಇನ್ನೊಬ್ರಿಗೆ ಕೊಡ್ಲಿಲ್ಲ ಅಂತ ಒಂದು. ಮತ್ತೆ ಹೆಸರಿಟ್ಟಿದ್ರು ಗಮನಿಸ್ರಿ, ಜ್ಞಾನ ಯೋಗಾಶ್ರಮ. ಜ್ಞಾನ ಮತ್ತು ಯೋಗ ಎರಡು ಬೆಳೀತಾದ ಮಾತ್ರ ಅದಕ್ಕೊಂದು ಬದುಕಿಗೆ ಒಂದು ಅರ್ಥ ಅನ್ನೋದನ್ನು ಕಲ್ಪಿಸಿಕೊಟ್ರು. ಬರೀ ಜ್ಞಾನ ಇದ್ರೆ ಆ ಜ್ಞಾನದಿಂದ ಅಲ್ಲೊಂದು ಕಲ್ಲೋಲ ಆಗುವ ಸಾಧ್ಯತೆಗಳಿರ್ತಾವೆ, ಒಳ್ಳೇದು ಕೂಡ ಆಗ್ಬೋದು. ಜ್ಞಾನದ ಜೊತೆಗೆ ಒಂದು ಆಧ್ಯಾತ್ಮದ ಯೋಗ ಸೇರಿದಾಗ ಮಾತ್ರ ಅದಕ್ಕೊಂದು ಶ್ರೇಷ್ಠತೆ ಬರ್ತದೆ. ಅದಕ್ಕಾಗಿನೇ ಜ್ಞಾನ ಯೋಗಾಶ್ರಮವನ್ನು ಸ್ಥಾಪನೆ ಮಾಡಿದ್ರು ಪರಮ ಪೂಜ್ಯರು. ಇದ್ದಾಗಲೂ ಹಾಗೆ ಬದುಕಿದ್ರು. ಅಕಸ್ಮಾತ್ ಇಲ್ಲದ ಮೇಲೆ ನಾವು ಯಾರ್ಯಾರು ವೈಕುಂಠಕ್ಕೋ ಲಿಂಗ ಎಲ್ಲೇ ಸೇರಿಸ್ಬಿಡ್ತೀವಿ ಅಂದ್ರೆ ಅವ್ರು ಇದ್ದಾಗ ಹೇಗೆ ಬದುಕಿದ್ರು ಅದನ್ನ ನಾವು ಇಟ್ಕೊಳ್ಳೋದಿಲ್ಲ. ಆದ್ರೆ ಅದನ್ನು ನಾನು ಹೋದ್ಮೇಲೆ ಕೂಡ ಹೆಂಗ್ ಮಾಡ್ಬೇಕಂತ ಹೇಳಿದ್ರು. ಹೋದ್ಮೇಲೆ ಕೂಡ ನನ್ನ ಅಪವಿತ್ರ ಮಾಡಬೇಡ್ರಿ, ನಾನು ಹೆಂಗ್ ಬದುಕಿದೆ ಹಂಗ ಬದುಕಲಿಕ್ಕೆ ಬಿಡ್ಬೇಕು ಅನ್ನೋದನ್ನ ನೋಟ್ ಬರ್ದಿರ್ತಾರಲ್ಲ ಯಾರಾದ್ರೂ, ಎಷ್ಟೊಂದು ಅವರಲ್ಲಿ ಶಕ್ತಿ ಇದೆ. ಖಂಡಿತ ಇದ್ದಾಗ್ಲೂ ಹಾಗೆ ಇದ್ರು. ಹೋದ್ಮೇಲೆ ಕೂಡ ನಿಮಗೆ ಚೆನ್ನಾಗಿ ಮಾಡ್ಬೇಡಿ, ನನ್ನ ಚೆನ್ನಾಗಿ ಮಾಡ್ರಿ ಅಂತೇಳಿ ತಮ್ಮ ಸಾತ್ವಿಕ ಸರಳ ಸಜ್ಜನಿಕೆ ಬದುಕನ್ನು ಕಟ್ಟಿಕೊಟ್ಟು ಹಾಗೆ ಮುಂದ್ಸಾಗದಂತ ವ್ಯಕ್ತಿತ್ವ ಇದೆಯಲ್ಲ. ಹಾಗಾಗಿ ಇವತ್ತು ಕಾವ್ಯ ನಮನದ ಮೂಲಕ ಅವರಿಗೆ ಒಂದು ನುಡಿ ನಮನ ಸಲ್ಲಿಸ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅದು ನಾವು ನನ್ನೊಂದು ಇನ್ನೊಂದು ಎಷ್ಟು ಜನ ಇಲ್ಲಿ ಕವಿಗಳು ಭಾಗವಹಿಸಿದಲ್ಲ, ಅದು ಒಂದು ರೀತಿಯ ನುಡಿ ನಮನ ಸಲ್ಲಿಸಕ್ಕೆ ನಮ್ಗೆ ಸಿಕ್ಕಂತ ಭಾಗ್ಯ ಅಂತ ಭಾವಿಸ್ಬೇಕು. ಬಹಳಷ್ಟು ಕವಿತೆ ನಾವು ಬೇರೆ ಕಡೆ ಓದಿ ಬರ್ಬೋದು, ಆದ್ರೆ ಸಿದ್ದೇಶ್ವರ ಶ್ರೀಗಳು ಅದೊಂದು ಶಕ್ತಿ. ನಾನು ಯಾವಾಗಲೂ ಮಾತಾಡ್ತಿರ್ತೀನಿ, ಕುವೆಂಪು ಇದ್ದಾರೆ. ಕುವೆಂಪು ಬರೆದಂತ ಕಾವ್ಯ ಅವರು ಅದೊಂದು ಒಂದು ಸಂತನೆ ಅಂತ ಕುವೆಂಪು ಇರುತ್ತೆ. ನೀವು ವಿಜಯಪುರದ ಪತಾಕೆಯನ್ನು ಇಡೀ ಜಗತ್ತಿನಾದ್ಯಂತ ವಿಸ್ತಾರ ಮಾಡಿದಂತ ಶಕ್ತಿ ಯಾರಿಗಾದ್ರೂ ಅದು ಸಿದ್ದೇಶ್ವರ ಶ್ರೀಗಳಿಗೆ. ಯಾಕಂದ್ರೆ ವಿಜಯಪುರ ಅನ್ನೋ ಊರ್ನ ವಿಜಯ ಪತಾಕೆಯನ್ನ ಇಡೀ ಜಗತ್ತಿನಾದ್ಯಂತ ಅದನ್ನ ಬಿಚ್ಚಿಕೊಟ್ಟಂತವ್ರು. ಮತ್ತೆ ಎಲ್ಲಿ ಹೋದ್ರು ಕೂಡ ಕೂಗ್ಲಿಲ್ಲ, ಹಾಡ್ಲಿಲ್ಲ, ಸಹಜ ಮಾತು ಹೇಳಿದ್ರು, ಬದುಕಿನ ಮಾತು, ನಿಸರ್ಗದ
ಆವರಿಸಿ ನಮ್ಮೆಲ್ಲರಿಗೂ ಬೇಕಾಗಿರುವುದು ಪ್ರೀತಿ. ನಾವು ಎಲ್ಲರೂ ಪರಸ್ಪರರು ಪ್ರೀತಿಯಿಂದ ಬಾಂಧವ್ಯದಿಂದ ಬದುಕಬೇಕಾಗಿದೆ. ಈ ಬದುಕಿನ ಮೌಲ್ಯವನ್ನ ಕಲಿಸಿಕೊಟ್ಟಂತಹ ನಮ್ಮ ದೇವರನ್ನ ನಾವಿವತ್ತು ಎಲ್ಲರೂ ಪ್ರೀತಿಪೂರ್ವಕವಾಗಿ ಸ್ಮರಿಸ್ತಾ ಇರುವುದು ನಮ್ಮೆಲ್ಲರ ಸಂಸ್ಕಾರದ ಪ್ರತೀಕ ಅಂತ ನನಗನ್ನಿಸ್ತಾ ಇದೆ. ಇದನ್ನ ನನ್ನ ಮಾತನ್ನ ಒಂದು ಪುಟ್ಟ ಅಜ್ಜ, ಕಿಸೆ ಎಲ್ಲಿದೆ?
ಚಾಕ್ಲೇಟ್ ತಕೊಂತೀನಿ. ಅಜ್ಜ ಅಜ್ಜ, ಕಿಸೆ ಎಲ್ಲಿದೆ ಚಾಕ್ಲೇಟ್? ಸಂತ ನಾನು, ಅಯ್ಯೋ ಮಗುವೆ, ಸಂತ ನಾನು ತೋಳಲ್ಲಿ ಎತ್ತಿಕೊಳ್ತೇನೆ, ನಿರ್ಮೋಹಿ ಆದ್ರೂ ಕೆನ್ನೆ ಸವರ್ತೇನೆ, ಜೀವನಕ್ಕಾಗುವಷ್ಟು ಪ್ರೀತಿ ಕೊಡ್ತೇನೆ. ಚಾಕ್ಲೇಟ್ ಎಲ್ಲಿಂದ ಕೊಡಲಿ? ಕಿಸೆ.
ಹೆಸರು ಉಸಿರು ಜ್ಞಾನ ಪರಿಮಳ. ಸಿದ್ದೇಶ್ವರ ಶ್ರೀಗಳ ಹೆಸರು ಉಸಿರು ಜ್ಞಾನ ಪರಿಮಳ. ಬಿಂಬಿಸಿತು ಬಿಂಬಿಸಿತು ಶಕ್ತಿ ಭಕ್ತಿ ಮುಕ್ತಿ ಪಕ್ವ ಪರಿಪೂರ್ಣ ಪರಮತೆ. ಶ್ರೀಗಳೇ, ಸಹಜ ಸಜ್ಜನಿಕೆಯು ಸರಳ, ಕಟ್ಟಿ ಇಟ್ಟುಕೊಳ್ಳದ ಮಾಯೆ ಮೋಹದ ಜೇಬು ಇಲ್ಲದ ಉಡುಪು, ಕಟ್ಟಿ ಇಟ್ಟುಕೊಳ್ಳದ ಮಾಯೆ ಮೋಹದ ಜೇಬು ಇಲ್ಲದ ಉಡುಪು, ಸತ್ಯ ಶುದ್ಧ ಸತ್ಯ ಶುದ್ಧ ಸದ್ಬೋಧನೆಯ ಛಾಯೆ. ಅರಿತು ಅರಿವು ಪರರಿಗೆ ಸದಾ ಮುಡುಪು, ವಾಸ್ತವಿಕ ಸವಿಸ್ತಾರ ನೆಲೆಗಟ್ಟಿನ ವ್ಯಕ್ತಿತ್ವ, ವಾಸ್ತವಿಕ ಸವಿಸ್ತಾರ ನಡೆ ನುಡಿಯು ವಾಚಿಕ ಧರ್ಮ ಸತ್ವ ಸಿದ್ದೇಶ್ವರ ಶ್ರೀಗಳು. ನಡೆ ನುಡಿಯು ವಾಚಿಕ ಧರ್ಮ ಸತ್ವ ಸಿದ್ದೇಶ್ವರ ಶ್ರೀಗಳು. ಈ ನಾಡ ನೆಲದ ದಾರ್ಶನಿಕ ಇತಿಹಾಸದ ಬುದ್ಧಿಯನ್ನು, ಈ ನಾಡ ನೆಲದ ದಾರ್ಶನಿಕ ಇತಿಹಾಸದ ಬುದ್ಧಿಯನ್ನು ನೆತ್ತಿಯ ಮೇಲೆ ಹೊತ್ತು ಕಡಲಾಚಿರ ನಾಡಿನಲ್ಲಿ ಬಿಚ್ಚಿಕೊಟ್ಟ ಭವ್ಯ ಬೆಳಕು ಚೆಲ್ಲಿದೆ. ಈ ನಾಡ ನೆಲದ ಪಳಗಿದರಿ, ಮಹಾತ್ಮನಂತೆ ಪಳಗಿದರಿ, ಬುದ್ಧನಂತೆ ಈ ನಾಡ ನೆಲೆಯ ಸದಾ ಬೆಳಗಿದರು, ಬುದ್ಧನಂತೆ ಈ ಶ್ರಮದ ಶಾಶ್ವತ ಸಂಕಲ್ಪವಿದೆ. ಸಿದ್ದೇಶ್ವರ ಶ್ರೀಗಳೇ, ಸಿದ್ದೇಶ್ವರ ಶ್ರೀಗಳೇ, ನಿಮ್ಮ ಅಡಿಗಳಿಗೆ ಈ ಕವಿ ಕಂದನ ನುಡಿ ನಮ್ಮ
ನತ್ತ ನಡೆಸಿದ ಇಳೆಯ ಜ್ಞಾನ ಜೋಳಿಗೆಯ ಒಡೆಯ, ಜ್ಞಾನವ ಬಿತ್ತಿ ಬೆಳೆದು ಬೆಳಕಿನತ್ತ ನಡೆಸಿದ ಇಳೆಯ ಮಲ್ಲಿಕಾರ್ಜುನ ಶಿವಯೋಗಿ ಮಹಾಸ್ವಾಮಿಯ ಶಿಷ್ಯನಾದ ಮಹನೀಯ ಗುರು ಶಿಷ್ಯರ ಬಾಂಧವ್ಯಗನ ವಿಸ್ಮಯ. ಮಲ್ಲಿಕಾರ್ಜುನ ಶಿವಯೋಗಿ ಸ್ವಾಮಿಯ ಶಿಷ್ಯನಾದ ಮಹನೀಯ ಗುರು ಶಿಷ್ಯರ ಬಾಂಧವ್ಯಗನ ವಿಸ್ಮಯ. ಆಧ್ಯಾತ್ಮದ ಸಮುದ್ರವ ಬೊಗಸೆಯ ನೀರಂತೆ ಜಗಕ್ಕೆ ಎರೆದಾತ, ನೊಂದು ಬೆಂದು ಬಾಳಿದ ಮನಕ್ಕೆ ಮರಳಿ ಬದುಕು ಕೊಟ್ಟಾತ, ನೊಂದು ಬೆಂದು ಬಾಳಿದ ಮನಕ್ಕೆ ಮರಳಿ ಬದುಕು ಕೊಟ್ಟಾತ, ನೋವಲ್ಲೂ ನಲುವಿದೆ ಸಾವಲ್ಲೂ ಮರು ಜನ್ಮವಿದೆ ಆತ, ಜಗದ ಮನದ ದುಗುಡ ದೂರ ಮಾಡಿದಾತ. ಶ್ವೇತ ಬಣ್ಣ ಅಚ್ಚುಮೆಚ್ಚು ಧರಿಸಿದ, ಶ್ವೇತ ಬಣ್ಣ ಅಚ್ಚುಮೆಚ್ಚು ಧರಿಸಿದ ವಸ್ತ್ರಕ್ಕೆ ಜೇಬು ಇಟ್ಟರೆ
ಸಂಪಾದಿಸಿ ಜಗತ್ ಪ್ರಸಿದ್ಧರಾದರು ಜನರ ಪ್ರೀತಿ ಗಳಿಸಿ. ವಿದ್ಯೆಯಿಂದ ದಿವ್ಯ ಜ್ಞಾನವ ಸಂಪಾದಿಸಿ ಜಗತ್ ಪ್ರಸಿದ್ಧರಾದರು ಜನರ ಪ್ರೀತಿ ಗಳಿಸಿ. ಸ್ವಾಮೀಜಿಯ ಅದ್ಭುತ ಪ್ರವಚನಗಳು ಜನರ ಬದುಕಿನುದ್ದಕ್ಕೂ ದಾರಿದೀಪಗಳು. ಅರ್ಥಪೂರ್ಣ ಮುತ್ತಿನಂತ ಮಾತುಗಳು ಜೀವನದಲ್ಲಿ ತಂದಿವೆ ಸುಧಾರಣೆಗಳು. ಅರ್ಥಪೂರ್ಣ ಮುತ್ತಿನಂಥ ಮಾತುಗಳು ಜೀವನದಲ್ಲಿ.
ಜ್ಞಾನ ಜ್ಯೋತಿ ಸಿದ್ದೇಶ.
ಜ್ಞಾನ ಯೋಗ ಆಶ್ರಮದ ಜ್ಞಾನ ಜ್ಯೋತಿ ಸಿದ್ದೇಶ, ದಿವ್ಯತೆಯ ಮೆರೆದಂತ ಅರಿವು ನರಿವು ನಮ್ಮೀಶ. ಜ್ಞಾನ ಯೋಗ ಆಶ್ರಮದ ಜ್ಞಾನ ಜ್ಯೋತಿ ಸಿದ್ದೇಶ, ದಿವ್ಯತೆಯ ಮೆರೆದಂತ ಅರಿವಿನರಿವು ನಮ್ಮಿಯ ಸಾಕಾರ, ಸೌಜನ್ಯದ ಶ್ರೀಕಾರ, ಸರಳತೆಯ ಸಾಕಾರ, ಸೌಜನ್ಯದ ಶ್ರೀಕಾರ, ಬೇಡಿ ಬಂದ ಭಕ್ತ ಗಣಕ್ಕೆ ದಾರಿ ತೋರು ನುಡಿಕಾರ, ಬೇಡಿ ಬಂದ ಭಕ್ತ ಗಣಕ್ಕೆ ದಾರಿ ತೋರು ನುಡಿಕಾರ. ತುಂತುರು ಹನಿ ಮಳೆಯಂತೆ ಮುತ್ತಿನಂತ ಮಾತು, ತುಂತುರು ಹನಿ ಮಳೆಯಂತೆ ಮುತ್ತಿನಂತ ಮಾತು, ಕುಂತ ಸಭಿಕರೆಲ್ಲರ ಮನವರಳಿ ಗೆಲ್ಲುವ ತಂತು, ಕುಂತ ಸಭಿಕರೆಲ್ಲರ ಮನವರಳಿ ಗೆಲ್ಲುವ ತಂತು. ಜನಮನದ ಝೇಂಕಾರ ಬೆಳಕು ನೀಡೋ ಪ್ರಭಾಕರ, ಜನಮನದ ಝೇಂಕಾರ ಬೆಳಕು ನೀಡೋ ಪ್ರಭಾಕರ, ಅನುಭಾವ ಬಿತ್ತಿ ಬೆಳೆದ ಆಧ್ಯಾತ್ಮದ ಗೇಲಿಕಾರ, ಅನುಭಾವವ ಬಿತ್ತಿ ಬೆಳೆದ ಆಧ್ಯಾತ್ಮದ ಗೇಲಿಕಾರ. ಜ್ಞಾನಯೋಗ ಆಶ್ರಮದ ಜ್ಞಾನ ಜ್ಯೋತಿ ಸಿದ್ದೇಶ, ದಿವ್ಯತೆಯ ಮೆರೆದಂತ ಅರಿವಿನರಿವು ನಮ್ಮೀಶ.
ಪರಮೇಶ್ವರ. ಆರನ್ನು ಅಳಿಸಿ ಮೂರನ್ನು ಗಳಿಸಿ ಸಾಮರಸ್ಯ ಸಾರಿದ ಜಗದೀಶ್ವರ ಸಿದ್ದೇಶ್ವರ ಇವರು ಶಾಂತೇಶ್ವರ. ಮನದ ರೋಗ ಕಳೆಯುವ ಮೌನ ಯೋಗಿ, ಅಜ್ಞಾನ ಅಳಿಸಿದ ಜ್ಞಾನ ಯೋಗಿ, ಸುಜ್ಞಾನ ಬೆಳೆಸಿದ ವಿರಾಗಿ ಸಿದ್ದೇಶ್ವರ ಶಿವಯೋಗಿ. ಬೆರೆತು ಬಾಳು ಬದುಕು ಬೆಳಕು, ಬೆರೆತು ಬಾಳು ಬದುಕು ಬೆಳಕು, ಬಿರುಸು ಬಾಳು ಬದುಕು ಕೊಳಕು. ಹೂವಂತೆ ಬಾಳು ಸುಂದರ ಬದುಕು, ಮಿತಹಿತ ಮೋಹದಿ ಸ್ವರ್ಗದ ಬೆಳಕು, ಮಿತಹಿತ ಮೋಹದಿ ಸ್ವರ್ಗದ ಬೆಳಕು, ಅರಿವನ್ನು ಅರಳಿಸಿದ ಸಿದ್ದೇಶ್ವರ.
ಸೇವಾ ಸಂಸ್ಥೆ ಮತ್ತು ನವರಸ ಸೇವಾ ಸಂಸ್ಥೆ ವತಿಯಿಂದ ಒಂದಿಷ್ಟು ನಾವು ಇಲ್ಲ ನಾವು ಸಿದ್ದೇಶ್ವರ ಅಜ್ಜಾರದು ಒಂದು ಕಾವ್ಯ ನಮನ ಮಾಡಬೇಕು ಅನ್ನೋದು ಒಂದು ಇತ್ತು. ಅದರ ನಿಟ್ಟಿನಲ್ಲಿ ನಾವು ಫೋನ್ ಮಾಡಿದಾಗ ಕೆಲವೊಂದಿಷ್ಟು ನಮ್ಮ ಕಪ್ಪತಗಿರಿ ಇಟ್ಗಿಮಠ್ ಮೇಡಮ್ ಅವರು ಅಂದರು, ಇಲ್ಲ ಮೇಡಮ್ ನಾನು ನಿಮ್ಮ ಜೊತೆ ಬಂದು ಸಹಕರಿಸ್ಕೊತೀನಿ, ನಂದು ಒಂದು ಸಂಸ್ಥೆ ಮತ್ತು ನಿಮ್ಮ ಸಂಸ್ಥೆ ಎಲ್ಲರ ಸಂಸ್ಥೆ ಜೊತೆ ನಾವು ಸಹಯೋಗ ಮಾಡ್ಕೊಳ್ಳೋಣ ಅಂತಂದಾಗ ನಾನು ಆ ಗಳಿಗೆ ಒಳಗೆ ನಾವು ಸರ್ ಡಿಸ್ಕಷನ್ ಮಾಡಿ, ಆಯಿತು ಮೇಡಮ್ ನಾವೆಲ್ಲರ ಸಹಯೋಗದೊಳಗೆ ಅಜ್ಜಾರು ಹೆಂಗಿದ್ರಂದ್ರೆ ಈ ಲೋಕಕ್ಕೆ ಒಬ್ಬರೇ ಒಂದೇ ಒಂದು ಎರಡು ಕಣ್ಣುಗಳು ಇದ್ದಂಗೆ ಅವ್ರು ಇದ್ರು. ಅದೇ ರೀತಿ ನಾವು ಯಾಕೆ ನಿಮ್ದು ಬೇರೆ ನಮ್ದು ಬೇರೆ ಅನ್ನೋದು ಬೇಡ ಅಂತ ಅನ್ನೋದ್ರಾಗ ಇಲ್ಲಿ ಇವೆಲ್ಲ ಸಂಸ್ಥೆಗಳ ಸಹಯೋಗದೊಳಗೆ ತಗೊಂಡು ನಾವೊಂದು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿಕ್ಕೆ ಕಾರಣವಾದ್ವಿ ಇದು. ಮತ್ತು ಅದನ್ನ ತಗೊಂಡು ಎಲ್ಲ ಬಸವರಾಜ್ ಸರ್ ಗ್ರೂಪ್ನಲ್ಲಿ ಎಲ್ಲ ಗ್ರೂಪ್ನಲ್ಲಿ ಹಾಕಿ, ಮತ್ತು ಮೇಡಮ್ ಅವರು ಕೂಡ ಹಾಕೊಂಡು, ಚಂದ್ರಕಲಾ ಮೇಡಮ್ ಇಟ್ಗಿಮಠ ಅವರು ಕೂಡ ಅವರು ಗ್ರೂಪ್ನಲ್ಲಿ ಎಲ್ಲ ಹಾಕೊಂಡು ಇದನ್ನ ಎಲ್ಲ ಕವಿಗಳಿಗೆ ಮನ ಮುಟ್ಟುವಂಗ ಇದನ್ನ ನಾವು ಸಂದೇಶವನ್ನ ತಲುಪಿಸ್ಬೇಕಂದಾಗ ಎಷ್ಟು ಜನ ನಮಗೆ ಪರಿಚಯ ಇದ್ರು ಆ ಜನರೊಳಗ ನಾವೆಲ್ಲ ಇದನ್ನ ತಲುಪಿಸಿ ಇವತ್ತು ಸುಮಾರು ಒಂದು 50 ಕವಿಗಳು ಇಲ್ಲಿ ಬಂದಿದ್ರು. ಈ ಕವಿಗಳು ವಾಚನವನ್ನ ಕೇಳ್ತಾ ಕೇಳ್ತಾ ಕೂತ್ಕೊಂಡಿದ್ರೆ ಸಮಯ ಹೋಗಿದ್ದು ಹೇಗನ್ನೋದು ಗೊತ್ತಾಗ್ಲಿಲ್ಲ. ಬಿಜಾಪುರ ಮತ್ತು ಗದಗ, ಧಾರವಾಡ, ಹುಬ್ಳಿ ಎಲ್ಲ ಸುತ್ತಮುತ್ತಲು ಇವತ್ತ ನಮ್ಮ ಗದಗಿಗೆ ಜಿಲ್ಲೆಗೆ ತಾವು ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ಇವತ್ತು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ.
ದಾವಣಗೆರೆ. ನಿಮ್ಮ ಈ ಸಹಯೋಗಕ್ಕೆ ಯಾರ್ಯಾರು ಸಹಯೋಗ ಮಾಡಿದಾರೆ? ನಿಮ್ಮ
ಇದಕ್ಕೆ ಸಹಬಾಳ್ವೆ ಸಂಸ್ಥೆಗಳ ಹೆಸರು
ಸಂಸ್ಥೆ ಹೆಸರು ಹೇಳಿ. ಅಷ್ಟೇ.
ಚಾರ್ವಿ ಫೌಂಡೇಶನ್ ಅಂತಿದೆ, ಆಮೇಲೆ ಸೃಷ್ಟಿ ಫೌಂಡೇಶನ್ದವರು, ಆಮೇಲೆ ಚೇತಕ್ ಅವರು, ಚೇತಕ್ ಫೌಂಡೇಶನ್ ಅಂತಿದೆ. ಅದೇ ರೀತಿ 4 ಸಂಸ್ಥೆ ಜೊತೆ ಸಹಯೋಗದಲ್ಲಿ ಮತ್ತೊಂದಿಷ್ಟು ಸಂಸ್ಥೆಗಳ ನಾವು ನಮನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಸ್ಕೋಬೇಕು ಅನ್ನೋದು ಒಂದು ಹೆಮ್ಮೆ ಅನಿಸಿತ್ತು. ಅದಕ್ಕೆ ನಾವೆಲ್ಲ ಸಂಸ್ಥೆಗಳ ಅದಕ್ಕೆ ಕೇಳ್ಕೊಂಡಾಗ ಎಲ್ಲರೂ ನಾವು ಕೂಡ ಬಂದು ಅಜ್ಜರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀವಿ ಅಂತಂದ್ರು. ಇದರ ಸೃಷ್ಟಿ ಸಂಕುಲ ಆರೋಗ್ಯ ಮತ್ತು ಸಮಾಜ ಸೇವಾ ಸಂಸ್ಥೆ ಗದಗ ಅವರು ಕೂಡ ಭಾಗಿಯಾಗಿಸಿದ್ರು. ದಿವ್ಯಸಾಚಿ ಮಹಿಳಾ ವಸತಿ ನಿಲಯದವರು ಕೂಡ, ಮಹೇಶ್ವರಿ ವಿವಿಧೋದ್ದೇಶಗಳ ಮಹಿಳಾ ಮಂಡಳದವರು, ಮಂಜುನಾಥ್ ಡೈಮಲ್ ಮಿಕ್ಸ್ ಮಾರ್ಷಲ್ ಆರ್ಟ್ಸ್ ಕರಾಟೆ ಅಕಾಡೆಮಿಯವರು, ಜೈ ವಿಜಯ ಶಿಕ್ಷಣದವರು, ಆಮೇಲೆ ಕಲ್ಯಾಣ್ ಫೌಂಡೇಶನ್ ಗದಗ ಅವರು, ಹಸನ್ಮುಖಿ ಮಹಿಳಾ ಸಂಸ್ಥೆ, ಚೇತಕ್ ವಿವಿಧೋದ್ದೇಶಗಳ ಸೇವಾ ಸಂಸ್ಥೆ, ಕಾಳಿದಾಸ ಶಿಕ್ಷಣ ಸಂಸ್ಥೆ, ಗಣೇಶ್ ವಿವಿಧೋದ್ದೇಶಗಳ ಸೇವಾ ಸಂಸ್ಥೆ ಬೆಟಗೇರಿ, SSK ಮಹಿಳಾ ವಿವಿಧೋದ್ದೇಶಗಳ ಗದಗ್, ಸುಂಕದ ಖಾನಾವಳಿ ಗದಗ್, ಅಕ್ಷರ ದೀಪ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆ, ಚಾರ್ವಿ ಫೌಂಡೇಶನ್ ನಾಗ್ ಸಮುದ್ರದವರು, ಇವರೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಲಿಕ್ಕೆ ಇದರಲ್ಲಿ ನಮ್ದಷ್ಟೇ ಅಲ್ಲ ಅವ್ರದ್ದು ಕೂಡ ಶ್ರಮವನ್ನ ಇಲ್ಲಿ ಕಂಡು ಬಂದಿದೆ. ಎಲ್ಲರಿಗೂ ನಾವು ಈ ಧನ್ಯವಾದಗಳನ್ನ ಹೇಳಿಕೆ ಅರ್ಪಿಸುತ್ತೇವೆ.
ಈ ನುಡಿ ನಮನ ಕಾರ್ಯಕ್ರಮದ ಕುರಿತು ನಿಮ್ಮ ಜನರ ಸಪೋರ್ಟ್ ಮತ್ತು ಈ ಎಲ್ಲ ಸಂಘ ಸಂಸ್ಥೆ ಸಪೋರ್ಟ್ ಯಾವ ರೀತಿಯಾಗಿದೆ?
ಆತ್ಮೀಯರೇ, ಈ ಗದಗಿನ ಪರಿಸರದಲ್ಲಿ ಸಾಹಿತ್ಯ ಮತ್ತು ಸಂಸ್ಕೃತಿಯ ಕಲೆಯ ತವರೂರಾಗಿರ್ತಕ್ಕಂಥದ್ದು ಮತ್ತು ಈ ಜಗತ್ತಿಗೆ ಮತ್ತು ಈ ನಾಡಿಗೆ ಬೆಳಕಾಗಿ ನಮ್ಮೆಲ್ಲರಿಗೂ ಒಂದು ಹಿತ ಮತ್ತು ಸಾಮರಸ್ಯದ ಬದುಕನ್ನು ಕಟ್ಟಿಕೊಟ್ಟಂಥವರು ಪೂಜ್ಯ ಸಿದ್ದೇಶ್ವರ ಶ್ರೀಗಳು. ನಡೆದಾಡುವ ದೇವರಾಗಿ ಅವರ ನುಡಿಗಳನ್ನು, ಅಮೃತದ ನುಡಿಗಳನ್ನು ಕೇಳ್ತಾ ನಾವು ಬೆಳೆದವರು. ಈ ಅವರ ನೋಡಿದಂಥ ನಮ್ಮ ಭಾಗ್ಯ, ನಾವೇ ಪುಣ್ಯವಂತರು. ಅಂಥವರ ಒಂದು ನುಡಿ ನಮನನ್ನು ಸಲ್ಲಿಸಬೇಕು ಅನ್ನುವಂಥ ಉದ್ದೇಶದಿಂದ ಸಹಬಾಳ್ವೆ ಸಂಸ್ಥೆ ಬೆಂಗಳೂರು ಮತ್ತು ಕಪ್ಪತಗಿರಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಲಾವೇದಿಕೆ ಗದಗ ಮತ್ತು ನಿರ್ಮಲಾ ವಿವಿಧೋದ್ದೇಶಗಳ ಸೇವಾ ಸಂಸ್ಥೆ ಮುಂಡ್ರಿಗಿ, ನವರಸ ಸೇವಾ ಸಂಸ್ಥೆ ಬೆಟಗೇರಿ, ಇವುಗಳ ಸಹಯೋಗದಲ್ಲಿ ಒಂದು ನುಡಿ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅನ್ನುವಂಥ ಉದ್ದೇಶ ಮತ್ತು ಅವರಿಗೆ ಪ್ರತಿಯುತ ಮಹಾತ್ಮರ ನುಡಿ ನಮನ ಸಲ್ಲಿಸೋದಂದ್ರೆ ನಮ್ಮ ಸೇವೆಗಳ ಮೂಲಕ, ಅಂದ್ರೆ ಕಾವ್ಯ ನಮನದ ಮೂಲಕ ನಾವು ಸಲ್ಲಿಸಬೇಕು, ಸ್ವರ ನಮನದ ಮೂಲಕ ನಾವು ಅವರಿಗೆ ಸೇವೆ ಸಲ್ಲಿಸಬೇಕು ಅನ್ನುವಂಥ ಉದ್ದೇಶ ನಮ್ದಾಗಿತ್ತು. ಹಾಗಾಗಿ ಈ ಎಲ್ಲ ಸಂಸ್ಥೆಗಳನ್ನು ಸೇರಿಸಿಕೊಂಡು ಇವತ್ತು ಎಲ್ಲ ಕವಿಗಳನ್ನು ಕೂಡಿಸಿ ಒಂದು ಕಾವ್ಯ ನಮನ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ನಮಗೆ ದಾವಣಗೆರೆ, ಕೊಪ್ಪಳ ಮತ್ತು ಬಿಜಾಪುರ ಮತ್ತು ಗದಗ ಮತ್ತು ಇನ್ನಿತರ ಜಿಲ್ಲೆಯಿಂದ ಎಲ್ಲ ಕವಿಗಳು ಬಂದು ತಮ್ಮ ಕಾವ್ಯ ನಮನವನ್ನು ಸಲ್ಲಿಸಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಅದರ ಜೊತೆಗೆ ನಮ್ಮ ವಿದ್ಯಾರ್ಥಿಗಳು ಮತ್ತು ತಬಲಾ ಸೋಲುಗಳನ್ನು ವ್ಯಕ್ತಪಡಿಸಿದಂಥ ಮಕ್ಕಳಿಗೆ ಇವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಈ ಸಂಘಟನೆ ಮಾಡಲಿಕ್ಕೆ ನಮ್ಮೆಲ್ಲ ಈ ಸಂಸ್ಥೆಗಳು, ಚಾರ್ವಿ ಫೌಂಡೇಶನ್ ಇರ್ಬೋದು, ಕಾಳಿದಾಸ್ ಸಂಸ್ಥೆ ಇರ್ಬೋದು, ಜೈ ವಿಜಯನ ಶಿಕ್ಷಣ ಸಂಸ್ಥೆ ಇರ್ಬೋದು, ಎಲ್ಲರೂ ನಾವೆಲ್ಲ ಬಂದು ಸಿದ್ದೇಶ್ವರ ಅಪ್ಪಾಜಿಗೆ ನಮನ ಸಲ್ಲಿಸ್ತೀವಿ ಎನ್ನುವಂಥ ಉದ್ದೇಶವನ್ನು ಹೇಳಿದರು. ಹಾಗಾಗಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ನಾವು ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.